ಕನಕಪುರ ಹೆಗ್ಗನೂರು ದೊಡ್ಡಿಯಲ್ಲಿ ರಾಗಿ ಒಕ್ಕಣೆ ಮಾಡಿ ಕಣದಲ್ಲಿ ಕಾವಲು ಕಾಯುತ್ತಿದ್ದ ರೈತ ಕರಿಯಪ್ಪನವರ ಮೇಲೆ ಆನೆ ದಾಳಿ ಮಾಡಿದೆ. ಆನೆ ತುಳಿತಕ್ಕೆ ಒಳಗಾದ ವ್ಯಕ್ತಿ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಗ್ರಾಮಸ್ಥರು ತಿಳಿಸಿದರು. ಸುದ್ದಿ ತಿಳಿದ ಕೂಡಲೇ ಉಪವಲಯ ಸಂರಕ್ಷಣಾಧಿಕಾರಿ ನಾಗೇಂದ್ರ, ಜಿಲ್ಲಾ ಅರಣ್ಯಾಧಿಕಾರಿ ಸುರೇಂದ್ರ, RFO ಅನಿಲ್ ಹಾಗೂ ಸಾತನೂರು ಠಾಣೆಯ ಸಬ್ ಇನ್ಸ್ಪೆಕ್ಟರ್ ದುರ್ಗೇಗೌಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಅವರು 4 ಜನ, ಇಬ್ಬರು ಮಕ್ಕಳು, ಪಾಪ ಅವರು ಮನೆಯವರು. ಇವತ್ತೇನು ನಮ್ಮ ಕರಿಯಪ್ಪನವರು ಸಾವು ಭಾಳ ನಮಗೆಲ್ಲ ದುಃಖ ತಂದಿದೆ. ಜೊತೆಗೆ ನಮ್ಮ ಕಾಂಗ್ರೆಸ್ಸಲ್ಲಿ ಸಕ್ರಿಯವಾಗಿ ನಮ್ಮ ಪಾರ್ಟಿಯಲ್ಲಿ ಪಾಪ ಭಾಳ ಪ್ರಮುಖ ಕೆಲಸ ಮಾಡ್ಕೊಂಡಿದ್ರು. ಇವತ್ತು ಆ ಕುಟುಂಬಕ್ಕೆ ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ. ಜೊತೆಗೆ ಅರಣ್ಯ ಇಲಾಖೆಗೆ ಮನವಿ ಏನಪ್ಪ ಅಂತ ಹೇಳಿದ್ರೆ, ಇದು 3 ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸಲ ಆಗ್ತಾ ಇರ್ತದೆ. ಇದನ್ನು ದಯಮಾಡಿ ಕೂಡಲೇ ತಡೆಗಟ್ಟಬೇಕು. ಆ ಫಾರೆಸ್ಟ್ನವರು ಕಂದಾಯ ಇಲಾಖೆ ಮೇಲೆ, ಕಂದಾಯ ಇಲಾಖೆ ಫಾರೆಸ್ಟ್ ಮೇಲೆ ಹೇಳೋದಲ್ಲ, ಇಬ್ಬರು ಜಂಟಿಯಾಗಿ ಸೇರಿ ನಮ್ಮ DCM ಸಾಹೇಬರು ಮತ್ತು ನಮ್ಮ ಮಾಜಿ ಸಂಸತ್ ಸದಸ್ಯರು ಅವರೆಲ್ಲರ ಒಂದು ಅಧ್ಯಕ್ಷತೆಯಲ್ಲಿ ಇದನ್ನು ಒಂದು ಒಳ್ಳೆ ಕಾನೂನನ್ನು ಒಂದು ಕಟ್ಟುನಿಟ್ಟಾಗಿ ಇದು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಮತ್ತು ಕರಿಯಪ್ಪನವ್ರ ಕುಟುಂಬಕ್ಕೆ ಆ ದುಃಖವನ್ನು ಒಂದು ಭರಿಸಕ್ಕಂಥ ಶಕ್ತಿ ಕೊಡಲಿ ಭಗವಂತ ಅಂತೇಳಿ ಕೇಳ್ಕೊಳ್ತೀನಿ.
ಏನಿಲ್ಲ ಸರ್, ಈ ಥರ ಆಗಿದೆ. ಅದಕ್ಕೆಲ್ಲ ನಾವು ಅಧಿಕಾರಿಗಳು ಕೇಳ್ಕೊಂಡಿದ್ದೀವಿ. ಆ ವಾಹನನ ಇನ್ನೂ ಎಷ್ಟು ಜನಕ್ಕೆ ಈ ಥರ ಮಾಡುತ್ತೋ, ಆಮೇಲೆ ಇಲಾಖೆಯವ್ರಿಗೂ ಕೂಡ ಏಟ್ ಮಾಡುತ್ತೆ, ಅದೇನಾರ ಮಾಡಿ ಹಿಡಿದು ಬೇರೆ ಕಡೆ ಸಾಗಿಸೋಕೆ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಕಾಂಪ ಅಂತ ಬರುತ್ತೆ ಸೆಂಟ್ರಲ್ ಗೌರ್ಮೆಂಟ್ ಗ್ರ್ಯಾಂಟ್. ಹೋದ ಸರಿ ಎಲ್ಲ ಹಿಂದೆ DK Suresh ಸಂಸದರಾಗಿದ್ದಾಗ 4.5 ಕೋಟಿ, 10 ಕೋಟಿ, 15 ಕೋಟಿ ಆ ಥರ ಎಲ್ಲ ಬರ್ತಾಯಿತ್ತು. ಈ ಸರಿ ಬರೀ 10 ಲಕ್ಷ ಬಂದಿದೆ. ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೂ ಮೋದಿಯವ್ರಿಗೂ ಮನವಿ ಮಾಡ್ಕೊಳ್ಳೋದು, ಕಾಂಪಾದಲ್ಲಿ ದುಡ್ಡು ಕೊಟ್ಟರೆ ಸೆಂಟ್ರಲ್ಲಿಂದ ಇನ್ನೂ ಒಂದು 100 ಕಿಲೋಮೀಟ್ರು ನಮ್ಮ ಇಡೀ ರಾಮನಗರ ಜಿಲ್ಲೆಗೆ ಒಂದು 100 ಕೋಟಿ ಗ್ರ್ಯಾಂಟ್ ಕೊಟ್ಟರೆ ಇಡೀ ಜಿಲ್ಲೆ ಸಂಪೂರ್ಣವಾಗಿ ಆನೆಗಳು ಬರೋಕ್ಕಿಲ್ದಂಗೆ ಮಾಡಿ ರೈತರ ಪ್ರಾಣ ಉಳಿಸ್ಬೋದು. ಸ್ಟೇಟ್ ಅವರು ಕೂಡ ಏನು 250 ಕೋಟಿ ಒಂದು ವರ್ಷದಲ್ಲಿ ಇಡೀ ಸ್ಟೇಟ್ಗಾಗಿತ್ತು, ಅದರಲ್ಲಿ 50 ಕೋಟಿ ಕನಕಪುರಕ್ಕೆ ಕೊಟ್ಟಿದ್ದಾರೆ. ಹಿಂದೆ ಸಂಸದರಾಗಿದ್ದಂಥ DK Suresh ಅವರು ಹೋಗಿ 50 ಕೋಟಿ ಬೇಕೇ ಬೇಕು ಅಂತ ಹೇಳಿ ತಂದು ಇದು ಮಾಡಿದ್ದಾರೆ. ಇವರು ಕೂಡ ಈಗಿನ ಸಂಸದರು ಕೂಡ ಹೋಗಿ ಮಾಡಿ ರೈತರು ಪ್ರಾಣ ಉಳಿಸೋಕ್ಕೆ ಮತ್ತು ಆನೆ ಹಿಡಿದು ಬೇರೆ ಕಡೆ ಸಾಗಿಸೋಕ್ಕೆ ಕ್ರಮ ಕೊಡಬೇಕು ಅಂತ ಅರಣ್ಯ ಇಲಾಖೆ ಅಧಿಕಾರಿನ, ಅರಣ್ಯ ಮಿನಿಸ್ಟ್ರನ್ನ ಮತ್ತು ನಮ್ಮ DCM ಅವರು CM ಅವ್ರನ್ನು ಒತ್ತಾಯಿಸ್ತಾ ಇದ್ದೀವಿ. ನಮ್ಮ ಸಂಸದ DK Suresh ಅವರು ಕೂಡ ಇವಾಗ ಇವರ ಅಂತ್ಯ ಸಂಸ್ಕಾರದಲ್ಲಿ ಭಾಗಗೊಳ್ಳಲು 12 ಗಂಟೆ ಅಷ್ಟರಲ್ಲಿ ಹೆಗ್ಗನೂರು ದೊಡ್ಡಿಗೆ ಗ್ರಾಮಕ್ಕೆ ಆಗಮಿಸ್ತಿದ್ದಾರೆ. ಅದರಿಂದ ದೇವರು ಅವ್ರಿಗೆ ನಮ್ಮ ಪಾರ್ಟಿಯ ಪ್ರಮುಖ ಮುಖಂಡರಾಗಿದ್ದರು ಮತ್ತು ನಮ್ಮ ಕಾರ್ಯಕರ್ತ ಆಗಿದ್ದರು. ನಮ್ಮ ಪಕ್ಷಕ್ಕಂತೂ ತುಂಬಲಾರದ ನಷ್ಟ ಆಗಿದೆ. ಆ ದೇವರು ಅವ್ರ ಕುಟುಂಬಕ್ಕೆ ಇವರ ಸಾವನ್ನು ಸಹಿಸ್ಕೊಳ್ಳುವಂಥ ಶಕ್ತಿ ಕೊಡಲಿ ಅಂತ ಕೇಳಿಕೊಂಡು ನಾವು ಕೂಡ ಎಲ್ಲ ಅವ್ರ ಜೊತೆ ಇದ್ದು ನಾವು ಯಾವ ನಿಮ್ಮ ಕಷ್ಟದಲ್ಲಿ ನಾವು ಇದ್ದೀವಿ ಅಂತೇಳಿ ನಾವು ಕೂಡ ಎಲ್ಲ ಭಾಗವಹಿಸಿ ಬೆಳಗ್ಗೆ 6 ಗಂಟೆಯಿಂದಲೇ ಭಾಗವಹಿಸಿ ಎಲ್ಲ ಅವ್ರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ನಾವು ಕೂಡ ಎಲ್ಲ ಈ ಸಂಸ್ಕಾರದಲ್ಲಿ ಭಾಗವಹಿಸಿ.
ಎಷ್ಟು ಕಿಲೋಮೀಟ್ರ್ ನಿಮ್ಮ ಭಾಗದಲ್ಲಿ ಬ್ಯಾರಿಕೇಡ್ ಆಗಿದೆ?
ಬ್ಯಾರಿಕೇಡ್ ಪೂರ್ತಿಯಾಗಿ ಇದು ಫಾರೆಸ್ಟ್ ಎನ್ಕ್ರೋಚ್ಮೆಂಟ್ ಇದೆ ಜಾಸ್ತಿ, ಒಂದು 200-300 ಎಕರೆ ಎನ್ಕ್ರೋಚ್ಮೆಂಟ್ ಇದೆ. ಇದಕ್ಕೆ ಬ್ಯಾರಿಕೇಡ್ ಹಾಕೋಕೆ ಬರಲ್ಲ.
ಹ್ಞೂ ಹ್ಞೂ
ಅಟ್ಲೀಸ್ಟ್ ಟೆಂಟಕಲ್ಸು ಅಂತ ತಂತಿ ಹಾಕಿದ್ರೆ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಪರ್ಮನೆಂಟಾಗಿ ಹಾಕಬೇಕು ಅಂದರೆ ಫಾರೆಸ್ಟ್ ಬೌಂಡ್ರಿಗೆ ಹಾಕಬೇಕು.
ಹ್ಞೂ.
ಇದೆಲ್ಲ ಒತ್ತುವರಿ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಇದಕ್ಕೂ ಒತ್ತುವರಿ ಬಿಡಬೇಕು ಅಂತನಿಲ್ಲ ಒಂದು ಕಾನೂನು ಹೇಳುತ್ತೆ, ಇಲ್ಲ ಇನ್ನೊಂದು ಬಿಡಬೇಡಿ ಅಂತಲೂ ಒಂದು ಕಾನೂನು ಹೇಳುತ್ತೆ. ಎರಡು ಥರ ಇರೋದ್ರಿಂದ ಇದನ್ನು ಯಾರೇನು ಕ್ರಮ ತಗೊಳಕ್ಕೆ ಆಗ್ತಾ ಇಲ್ಲ ಇದನ್ನು.
ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅದನ್ನ ಅವ್ರಿಗೆ ಬಿಡುವಂಗೂ ಇಲ್ಲ, ಇಲ್ಲ ಕಟ್ಕೊಳ್ಳುವಂಗಿಲ್ಲ, ಹಂಗೆ ಕೋರ್ಟ್ ತೀರ್ಪುಗಳು ಆ ಥರ ವ್ಯಕ್ತಿಗತವಾಗಿರೋದ್ರಿಂದ ಸದ್ಯಕ್ಕೆ ಟೆಂಟಕಲ್ಸ್ ಪೈನ್ ಅದು ಏನು ವ್ಯವಸಾಯ ಮಾಡ್ತಾರೋ ಅದು ಬಿಟ್ಟು ಫಾರೆಸ್ಟ್ ಕಡೆ ಟೆಂಟಕಲ್ಸ್ ಹಾಕ್ಕೊಂಡ್ರೆ ಒಳ್ಳೇದು.
ಏನು ಬೆಳಗಿನ ಜಾವ 2 ಗಂಟೆಯಲ್ಲಿ ಹೆಗ್ನೂರು ದೊಡ್ಡಿನಲ್ಲಿ ಆನೆ ತುಳಿತಕ್ಕೆ ಒಳಗಾಗಿ ಒಬ್ಬ ವ್ಯಕ್ತಿ ಸಾವಾಗಿದ್ದಾರೆ, ಕರಿಯಪ್ಪ ಅನ್ನೋ ವ್ಯಕ್ತಿ. ಆ ಒಂದು ಪೋಸ್ಟ್ಮಾರ್ಟಮ್ ಒಂದು ಕಾರ್ಯಕ್ಕೆ ಇಲ್ಲಿ ಬಂದಿದ್ದೀವಿ. ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರಿಗೆ ಆ ಒಂದು ಪ್ಲೇಸಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದರು, ಅಂದರೆ ಸರ್ವೆ ಪ್ರಾಬ್ಲಮ್ ಇದೆ ಅಂತ ಹೇಳಿದರು. ಆ ಸರ್ವೆನ ಜಾಯಿಂಟ್ ಸರ್ವೆ ಮಾಡೋ ಮುಖಾಂತರ ಅದನ್ನು ಕ್ಲಿಯರ್ ಮಾಡಿಸ್ಕೊಡೋದಕ್ಕೆ ಕೇಳ್ಕೊಂಡಿದ್ದಾರೆ ಜನಗಳು, ಅದನ್ನು ಮಾಡಿಸ್ಕೊಡೋದಕ್ಕೆ ಮಾತಾಡಿದ್ದೀವಿ. ಅಲ್ಲಿ ಒಂದು ಬ್ಯಾರಿಕೇಡ್ ಆಗಬೇಕು. ಈಗೇನೋ ಸರ್ಕಾರದಲ್ಲಿ ಅದು ಎಲ್ಲ ಅನುದಾನ ರಿಲೀಸ್ ಆಗ್ತಿದೆ, ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಅದೊಂದು ಆಗುತ್ತೆ. ಮುಂದಿನ ದಿನಗಳಲ್ಲಿ ಇಂಥ ಅವಘಡ ಆಗದೇ ರೀತಿ ನೋಡ್ಕೊಳ್ಳೋದಕ್ಕೆ ಅರಣ್ಯ ಇಲಾಖೆಯವರಿಗೆ ಸೂಚನೆ ನೀಡಲಾಗಿದೆ. ಇನ್ನು ಮುಂದೆ ಈ ರೀತಿ ಆಗದೇ ಇರೋ ರೀತಿ ಅರಣ್ಯ ಇಲಾಖೆಯವ್ರಿಗೆ ಒಂದು ಸೂಚನೆ ನೀಡ್ತಾ ಇದ್ದೀವಿ.